ನಾಗ ಕುಮಾರಸ್ವಾಮಿ ಮಹಾಶಿವರೋಗಿಗಳವರೇ ಅನ್ನಮಾನ ಪೂಜ್ಯ ಶ್ರೀ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳವರ ನೂರ ಮೂವತ್ತೆರಡನೇ ಜಯಂತಿ ಮಹೋತ್ಸವ ಹಾಗೂ ಸೇವಾರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದ ದಿವ್ಯ ಸಾನ್ನಿಧ್ಯ ಶ್ರೀಮನ್ ನಿರಂಜನ ಪ್ರವಾಸಿ ಜಗದ್ಗುರು ಡಾಕ್ಟರ್ ಪೊಂದದ ಸಿದ್ದರಾಮ ಮಹಾಸ್ವಾಮಿಗಳವರ ಆಡಿದವಾಗಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ ಶ್ರೀಮಠದ ಪರಮ ಪೂಜ್ಯ ಡಾಕ್ಟರ್ ಅನ್ನಮ್ಮಪ್ರಭು ಮಹಾಸ್ವಾಮಿಗಳವರ ಪಾದಗಳಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸುತ್ತ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಜಗದ್ಗುರು ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ ಮುದಾರ ಮಹಾಸ್ವಾಮಿಗಳ ಪಾದಗಳಿಗೆ ಕೊಡಬಟ್ಟು ವೇದಿಕೆ ಅಧ್ಯಕ್ಷತೆ ವಹಿಸಿರುವ ಪರಮ ಪೂಜ್ಯ ಚೆನ್ನ ಬಸವ ದೇಶಗಿ ಅನ್ನ ಮಹಾಸ್ವಾಮಿಗಳವರ ಪಾದಗಳಿಗೆ ನನ್ನ ನಮನವನ್ನು ಸಲ್ಲಿಸಿ ನೇತೃತ್ವ ವಹಿಸುವ ಪರಮ ಪೂಜ ಸಚ್ಚಿದಾನಂದ ಮಹಾಸ್ವಾಮಿಗಳವರು ಪಾದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಗೌರವ ಸನ್ಮಾನವನ್ನು ಸ್ವೀಕರಿಸಲು ಪರಮ ಪೂಜಾ ಅಭಿನವ ಅಭಿನವ ಮತಜಯ ಮಹಾಸ್ವಾಮಿಗಳವರ ಪಾದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ರಾಜ್ಯದ ನಾಮನೂರು ಮಠ ಶ್ರೀಗಳವರ ಇತಿಹಾಸ ಶ್ರೀಮಠದ ದೂರದೃಷ್ಟಿಯ ಚಿಂತನೆಯನ್ನ ಐದಾರು ನಿಮಿಷದ ಆ ಕ್ಯಾಸೆಟ್ನಲ್ಲಿ ನೋಡಿದಾಗ ನನಗೆ ಅನಿಸಿದ್ದು ಭಗವಂತ ಎಲ್ಲಿದ್ದಾರೆ ಅಂತ ನಾವು ಹುಡುಕ್ಬೇಕಾಗಿಲ್ಲ ಭಗವಂತ ನಮ್ಮಲ್ಲೇ ಇದ್ದಾರೆ ಅದು ನಾನೂ ಮಠವನ್ನು ಈ ಒಂದು ಸಂಸ್ಥೆ ಕೊಡೋದು ಒಬ್ಬ ದೊಡ್ಡ ಸ್ಥಾನಕ್ಕೆ ಕೊಂಡೊಯ್ತಕ್ಕಂಥ ಪರಮ ಪೂಜಾ ಶಿವಮತ್ವ ಮಹಾಸ್ವಾಮಿಗಳವರು ಕೂಡ ದೈವ ಸಂಭೂತರಾಗಿ ಈ ಕೆಲಸವನ್ನು ಮಾಡಿದ್ದಾರೆ ಅನ್ನೋದು ನನ್ನ ವೈಯಕ್ತಿಕವಾದ ಅನುಭವ ಗದಗಿನ ದನ ಮಠದ ಪರಮಪೂಜಾ ಶ್ರೀಗಳವರು ಅವರು ತದನಂತರ ಮಾಡಿರ್ತಕ್ಕಂಥ ಅನೇಕ ಇತಿಹಾಸವನ್ನ ಇವತ್ತಿನ ಮಹಾಸ್ವಾಮಿಗಳವರ ಹೇಳ್ತಾ ಇದ್ದೀನಿ ನನಗೊಂದು ಸಂತೋಷ ಉತ್ತರದಲ್ಲಿ ರುದ್ರಾಕ್ಷಿ ನಾಮ ರುದ್ರಾಕ್ಷಿ ಮಠ ದಕ್ಷಿಣದಲ್ಲಿ ಪರಮಪೂಜೆ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಸಿದ್ಧಗಂಗೆಯ ಮಠ ಸಿದ್ಧಗಂಗಾ ಮಠಕ್ಕೆ ಪ್ರಧಾನಿಗಳಾಗಿ ಬಂದಂತ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾತನ್ನ ಹೇಳ್ತಾರೆ ನಾನು ಉತ್ತರ ಭಾರತದಲ್ಲಿ ಗಂಗೆ ಇದ್ದಾರೆ ದಕ್ಷಿಣ ಭಾರತದಲ್ಲಿ ಸಿದ್ಧಗಂಗೆ ಇದೆ ಅನ್ನೋದನ್ನ ಪೂಜ್ಯ ಹೇಳ್ತಾ ಇರ್ತಕ್ಕ ಪ್ರಧಾನಿಗಳು ಹೇಳಿದ ಮಾತನ್ನು ನಾನು ಇವತ್ತು ನೆನೆಸ್ಕೊಳ್ಬೇಕಾಗಿದೆ ಹಾಗೆ ಉತ್ತರದಲ್ಲಿ ಇವತ್ತು ನಾಗನೂರು ಮಠ ದಕ್ಷಿಣದಲ್ಲಿ ಸಿದ್ಧಗಂಗಾ ಮಠ ವಿವಿಧ ದಾಸೋಹ ಮೂರ್ತಿಗಳಾಗಿ ಅವ್ರು ಕುರಿತಿರ್ತಕ್ಕಂಥ ಕೊಡುಗೆ ಅವರ ದೂರ ಚಿಂತನೆ ಹೇಳ್ತಾ ಇರ್ತಾರೆ ಮಹೋತ್ಸವ ಸ್ವಾಮಿಗಳು ಇದೊಂದು ಕಾರ್ಯಮಾಣ ಇತ್ತು ಜಮೀನಿತ್ತು ಹೊಲ ಇತ್ತು ಇದನ್ನ ಇಷ್ಟೆಲ್ಲವನ್ನು ಕೂಡ ಮಾಡಿದ್ದಾರೆ ಅವರ ಅಷ್ಟೆಲ್ಲವೇ ಕೆಲಸಗಳ ಜೊತೆಯಲ್ಲಿ ನಮ್ಮ ಇವತ್ತಿನ ದಂಬಲದ ಮಠದ ಮಹಾಸ್ವಾಮಿಗಳು ಕೂಡ ಕೈ ತೋರಿಸಿದ್ದಾರೆ ಇಂಜಿನಿಯರ್ ಕಾಲೇಜಲ್ಲಿ ಬಂದ ತಕ್ಷಣ ತೋರಿಸ್ತಾ ಇರ್ತಾ ಇದ್ರು ಶಿವಗಳವರು ಇದು ನಮ್ಮ ಸ್ವಾಮಿಗಳವರು ಮಾಡಿರತಕ್ಕ ಪುಣ್ಯ ಕೆಲಸ ಎತ್ತನ ಮಾಮರ ಎತ್ತನಕ್ಕೆ ಹೋಗಿದೆ ಅನ್ನೋದಕ್ಕೆ ಹೆಚ್ಚಾಗಿ ಅಣ್ಣ ಮತ್ತು ಅಕ್ಷರ ವೀರಶೈವ ಮಠಗಳ ಪ್ರಾಯಶಃ ಬಸವಣ್ಣನವರ ಕಾಯಕ ಮತ್ತು ಅವರ ಚಿಂತನೆಗಳನ್ನು ಮೈಗೂಡಿಸ್ಕೊಂಡು ಇಂಥ ಒಳ್ಳೆಯ ಕೆಲಸವನ್ನು ಮಾಡುವ ಮುಖ ವಿಶ್ವದ ಒಪ್ಪಟದಲ್ಲಿ ಈ ಒಂದು ಮಠವು ಕೂಡ ಒಂದು ದೊಡ್ಡ ಪರಂಪರೆಯನ್ನ ಇತಿಹಾಸವನ್ನ ನಡೆಸ್ಕೊಂಡು ಬಂದಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಇವತ್ತು ಭಾನುವಾರ ರವಿವಾರ ನೀವು ರವಿವಾನ್ ಅಂತೀರಿ ನಾವು ಭಾನುವಾರ ಅಂತೀವಿ ಬರೀ ಮಟಿಕೆ ಬಂದರೆ ತಪ್ಪಾಗ್ತದೆ ನಾಯಕರು ಕೂಡ ಮಾಡಬೇಕಾಗ್ತದೆ ಅನ್ನೋ ದೃಷ್ಟಿಯಿಂದ ನಾನು ನನ್ನ ಇಲಾಖೆಯ ಹುಬ್ಬಳ್ಳಿಯಲ್ಲಿ ಒಂದು ವಿಡಿಯೋ ಕೂಡ ಎರಡು ಗಂಟೆಯಿಂದ ಇಟ್ಕೊಂಡಿದ್ದೇನೆ ನಾನು ಬರಬೇಕಾದ್ರೆ ನನ್ನ ಜೊತೆಯಲ್ಲಿ ನಮ್ಮ ನಾಯಕರಾದ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ನಮ್ಮ ನಾಯಕರಾದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಜೊತೆಯಲ್ಲಿ ಬಂದ್ವಿ ಒಂದು ಸತ್ಯ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಮಠಮಾನ್ಯಗಳು ಅರದೂರು ಚರಮೂರ್ತಿಗಳು ತಮ್ಮ ಕಾರ್ಯತತ್ವರತೆಯನ್ನು ಕಾಯಕ ಯೋಗ್ಯ ಕಾರ್ಯಕತ್ವವನ್ನು ಮಾಡಿಲ್ಲ ಅಂತಿದ್ರೆ ನಾವು ಯಾರು ಇಷ್ಟೊಂದು ಸುಸಂಸ್ಕೃತನಾಗಿ ಬಾಳ್ನೆಯನ್ನು ಮಾಡ್ತಕ್ಕಂಥದ್ದು ಕಷ್ಟಕರವಾಗಿದೆ ಅನ್ನೋದನ್ನ ನಾನು ಕೂಡ ಒಬ್ಬ ಸಣ್ಣ ಸಮಾಜದ ಒಂದು ಸಣ್ಣ ಗ್ರಾಮದಿಂದ ಬಂದಂಥವರು ಕರ್ಪುರ ತಾಲೂಕಿನ ದೇಗುಲಗಡ ಇಲ್ಲ ಅಂದಿದ್ರೆ ನಾವು ಕೂಡ ಏನು ಮಾಡೋಕಾಗ್ತಾ ಇರ್ತೀವಿ ಆ ದೇವರ ಮಠದಲ್ಲಿದ್ದಂಥ ಬ್ರಹ್ಮಪೂಜೆ ಮಾಲೀಕ ಸ್ವಾಮಿಗಳು ಬ್ರಹ್ಮಪೂಜೆ ಸಿದ್ಧಗಂಗೆಯ ನಡೆದಾಡುವ ದೇವರು ಇವರಿಬ್ಬರ ಕೃಪಾ ಸ್ಕಟಾಕ್ಷ ಅಲ್ಲಾದರೆ ಇಲ್ಲಿಯೂ ಕೂಡ ನಾನು ಸ್ವಾಮೀಜಿ ಕೇಳಿದೆ ಸುಮಾರು ಐವತ್ತು ವಿದ್ಯಾಸಂಸ್ಥೆಗಳನ್ನು ನಡೆಸ್ತಾ ಇದ್ದೀವಿ ಎಪ್ಪತ್ತು ಸಾವಿರಕ್ಕೂ ಮೇಲೆ ಮಕ್ಕಳು ಹೋಗ್ತಾ ಇದ್ದಾರೆ ಹತ್ತು ಸಾವಿರ ಮಕ್ಕಳನ್ನು ಇವತ್ತು ನಾವು ಅನ್ನದಾಸವ ಮತ್ತು ಆಶ್ರಯವನ್ನು ಆಶ್ರಯವನ್ನು ಕೊಟ್ಟಿದ್ದೀವಿ ಅಂತವಾ ಅವರು ಮಾತನ್ನು ಕೇಳಿದಾಗ ಭಗವಂತ ಭಗವಂತನ ಆಶೀರ್ವಾದ ಅವನ ದೂರದೃಷ್ಟಿಯ ಸಂದೇಶ ಯಾವ ರೀತಿ ಇದೆ ಅನ್ನೋದಕ್ಕೆ ಶ್ರೀ ನಾಗನೂರು ರುದ್ರಾಕ್ಷಿ ಮಾಡುವ ಕೂಡ ಒಂದು ದೊಡ್ಡ ಉದಾಹರಣೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಸಾಕಷ್ಟು ನಮ್ಮ ಪಾರ್ಲಿಯಲ್ಲಿ ಹೇಳಿ ಬಳಸಿದ್ದೆ ಇದೆಲ್ಲವನ್ನೂ ಕೂಡ ಸೋಮಶೇಖರ್ ಅಣ್ಣ ಒಂದು ಸತ್ಯ ಸಂಸ್ಕಾರ ನಡವಳಿಕೆ ಸಮಾನತೆಗೆ ಮತ್ತೊಂದು ಹೆಸರು ವೀರಸೈವ ಧರ್ಮ ಇವತ್ತೇನು ಆಡಿದ ಕುಮಾರಸ್ವಾಮಿ ಅವರ ಮುದ್ರಣಿಯನ್ನು ನಾನು ಅನಾವರಣ ಮಾಡಬೇಕಾಗಿತ್ತು ನಾವೆಲ್ಲರೂ ಕೂಡ ಅದೃಷ್ಟ ಅನ್ನೋದು ಬಾರಿ ದೊಡ್ಡದು ಆ ಅದೃಷ್ಟವನ್ನು ನಾವೆಲ್ಲ ಒಂದು ಕಡೆ ಕಡಿಮೆ ಮಾಡ್ಕೊಂಡಿದ್ದೀವಿ ಪಡ್ಕೊಂಡಿಲ್ಲ ಅನ್ನೋ ದೃಷ್ಟಿಯಿಂದ ನಾನು ಜಗದೀಶ್ ಶೆಟ್ಟರ್ ಸಹ ಸ್ವಲ್ಪ ತರವಾಗಿ ಬಂದಿದೆ ಆದರೆ ಆ ಕಾರ್ಯಕ್ರಮವನ್ನು ನಿಲ್ಲ ಅದೇ ರಾಜಕಾರಣಿಗಳ ಕಾರ್ಯಕ್ರಮ ಆಗಿದ್ರೆ ಒಂದು ಗಂಟೆ ಎರಡು ಗಂಟೆ ಆದ್ರೂ ಕೂಡ ಬೈಕೋ ಶ್ರೀ ಇದ್ವಿ ಇದೇ ಶ್ರೀಮಠ ಶ್ರೀಮಠದ ನಡವಳಿಕೆಗಳು ಇವತ್ತು ನಾವೆಲ್ಲರೂ ಕೂಡ ಕಲಿತಕ್ಕಂಥ ಅವಶ್ಯಕತೆ ಇದೆ ಅನ್ನೋದನ್ನ ನಾನಂತೂ ತುಂಬಾ ಸಂತೋಷಕ್ಕೆ ಇಷ್ಟಪಡುವ ವೀರಸೇವ ಮಹಾಸಭಾವನ್ನ ಕಟ್ಟೋದು ಮುಂಚೆ ಈ ಸಮಾಜದಲ್ಲಿ ಬಡವರನ್ನ ಕಡುಬಡವರನ್ನ ಧ್ವನಿ ಇಲ್ಲದ ಅನೇಕ ಕುಟುಂಬಗಳಿಗೆ ಆಧಾರಸ್ತಂಭವಾಗಿ ನಿಂತು ಮಠ ಮಾನ್ಯಗಳು ವಿಚಾರ ಒಂದು ಸಣ್ಣ ಸ್ಥಾನದಲ್ಲಿ ಮಾಡಿ ಒಂದು ಸಣ್ಣ ಮನೆಯನ್ನು ತೆಗೆದುಕೊಂಡು ಆ ಮನೆಯಲ್ಲಿ ದಾಸೋಹದ ವ್ಯವಸ್ಥೆಯನ್ನು ಮಾಡಿ ಪೂಜೆ ಶ್ರೀಗಳವರು ಅವರ ಶ್ರಮ ಅವರ ದುಡಿಮೆ ನೂರೈದು ವರ್ಷಗಳ ಕಾಲ ಅವರು ನಿರಂತರವಾಗಿ ಅವರು ಮಾಡಿರ್ತಕ್ಕಂಥ ತಪಸ್ಸಿನ ಫಲ ಇಷ್ಟೊಂದು ಹೆಮ್ಮರವಾಗಿ ಇವತ್ತು ನಮಗೆ ಆಶ್ರಯವನ್ನು ನೀಡಿದೆ ಅನ್ನೋದು ಕೇವಲ ನಾನು ಐದತ್ತು ನಿಮಿಷಗಳ ಕಾಲ ಅದನ್ನು ನೋಡುತ್ತೆ ನಾನಿಸ್ತೀನಿ ನಾನು ಶ್ರೀಮಠದ ನೌಕರರಿಗೆ ಕೆಲಸ ಮಾಡ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿರಿಗೆ ತುಂಬ ಅದೃಷ್ಟವಂತರು ಅಂತ ಕಾಣಿಸ್ತದೆಲ್ಲರೂ ತುಂಬ ಅದೃಷ್ಟವಂತರು ಎಲ್ಲಿ ಬೇಕಾದ ಕೆಲಸಗಳನ್ನು ಮಾಡ್ಬೋದು ಅಠ ಕೆಲಸ ಮಾಡೋದ್ರಿಂದ ನಮ್ಗೆ ಬರ್ತಕ್ಕಂಥದು ಒಂದೇ ಒಂದು ಸಂಸ್ಕಾರ ಇನ್ನೊಬ್ಬರ ಬಗ್ಗೆ ಇರ್ತಕ್ಕಂಥ ಗೌರವ ದೇವರ ಬಗ್ಗೆ ಬರ್ತಕ್ಕಂಥ ಚಿಂತನೆಗಳು ಎಲ್ಲಿಕಿನ ಮೇಲಾಗಿ ಯಾವ ರೀತಿ ಬದುಕನ್ನು ರೂಢಿಸ್ಕೊಳ್ಬೋದು ಅನ್ನೋದಕ್ಕೆ ನಾಲ್ಕುನೂರು ಸಿಮೆಂಟ್ ಉದ್ರಾಕ್ಷಿಮೆಂಟವು ಕೂಡ ಒಂದು ದೊಡ್ಡ ಉದಾಹರಣೆ ಮಾಡ್ತಾರೆ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಂದ್ಸಾರಿ ಬೇಡ ಕೂಡ ಬರ್ತೀವಿ ಜನ ಸೇವಾಗತ್ತ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ ನನ್ಗೆ ಭಾರಿ ಸಂತೋಷ ಆಗಿದ್ದು ಒಂದ್ ಕಡೆ ನಮ್ಮ ಎಸ್ ಎಸ್ ಪಾಟೀಲ್ ಸಾಹೇಬ್ ಇವ್ರೊಂದ್ ರೀತಿ ಯಾವ್ದಾರು ಮಠಕ್ಕೆ ಸ್ವಾಮೀಜಿ ಆಗಿದ್ರೆ ಅವರು ಒಂದು ದೊಡ್ಡ ಸಾಧನೆಯನ್ನು ಮಾಡ್ತಾ ಇದ್ದಾರೆ ಇನ್ನೊಬ್ಬರಿಗೆ ನಮ್ಮ ಶಿವಾನಂದ ಕೌಜಲಗಿಯವರು ನಾನು ಮಾಡ್ತೀನಿ ಹೇಳ್ತೀನಿ ಶಿವಾನಂದ ನಮ್ಮ ಕೌಜಲಗಿಯವರನ್ನು ಮಾತಾಡ್ಕೊಂಡಿಯವರ ತಂದೆಯವರು ಇವರಿಬ್ರು ಕೂಡ ದೇವೇಗೌಡರು ಸರ್ಕಾರ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾದಾಗ ಇವರಿಬ್ರು ಮಂತ್ರಿಗಳು ಸರ್ಕಾರ ಜನರಿಗೆ ಮೂಲ ಕಾರಣ ಈ ಸೋಮಣ್ಣ ಆ ಎಲ್ಲ ಒಂದು ಕಡೆ ದೇವೇಗೌಡರು ಏನಾಯ್ತು ಅಂತ ನನ್ನ ಪಕ್ಕ ಚಿಟ್ಟರು ಇವರಿಬ್ರು ಬರೋರು ನನ್ನ ಹತ್ರ ಏನಪ್ಪ ಬರೋ ಇಲ್ಲಿ ನಿಮ್ಮ ಬಗ್ಗೆ ಗೌರವ ಕರೆ ಭಾರಿ ಚೆನ್ನಾಗಿ ಮಾತಾಡ್ತಾರೆ ಅಂದರು ನನಗೆ ಗೊತ್ತು ನಾನು ಬೈಯ್ತೀನಿ ಅಂತ ನೀವು ಹೇಳ್ತಾ ಇದ್ದೀರ ಅಂತಾನು ಇಲ್ಲ ಮರ ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಬಂದರೆ ಮೊದಲು ಫೋನ್ ಮಾಡ್ತಾ ಮಾಡ್ತಾಯಿದ್ದೆ ನಿನಗೆ ಸೇವೆ ಸಂಸ್ಕಾರ ಸಾಮಾನ್ಯ ಜನರಿಗೆ ಅದನ್ನು ಸಮರ್ಪಣೆ ಮಾಡ್ತಕ್ಕಂಥದ್ರಲ್ಲಿ ಎಸ್ ಎಸ್ ಪಾಟೀಲ್ ಸೇವೆ ಅನನ್ಯವಾಗಿದೆ ನಮ್ಮ ಅಕ್ಕನ ಈ ಹೇಳಿ ನಮ್ಮ ಆತ್ಮೇಶಿ ಮತ್ತು ನನ್ನ ಬಾಬಾ ಸಹೋದರು ಕೆ ಎಲ್ ಡಿ ಸಂಸ್ಥೆಯಲ್ಲಿ ಪೂಜೆರಾದ ಕೋಲೆ ಸಾಹುಕರ ಜೊತೆ ಜೈಜೋಡಿಸಿ ಒಂದು ಲಕ್ಷಕ್ಕೂ ಮೇಲ್ಪಟ್ಟು ಮಕ್ಕಳನ್ನ ಗೊತ್ತು ವಿಶ್ವ ದರ್ಜೆಗೆ ವಿದ್ಯೆಯನ್ನು ಕೊಡ್ತಾ ಇರತಕ್ಕ ಕೆ ಎಲ್ ಸಂಸ್ಥೆ ಒಂದಾಗಿದೆ ಹಿರಿಯರಾಗಿರ್ತಕ್ಕಂಥ ಕೆ ಡಿಯವರು ಕೆ ಡಿ ಅವರ ಬಗ್ಗೆ ನಮಗೆ ಏನೆಲ್ಲ ಭಾವನೆಗಳಿದ್ರು ಕೂಡ ಮಠ ಮಾನ್ಯಗಳು ಅವರ ಧಾರಾಳ ತನ ಅವರ ಹೃದಯ ಸಿಬ್ಬಂದಿಗೆ ಅವರಲ್ಲಿರ್ತಕ್ಕಂಥ ಒಳ್ಳೆ ತನಕ ಪ್ರಯತ್ನ ಎಲ್ಲವನ್ನೂ ಕೂಡ ಎಲ್ಲ ಒಂದು ಕಡೆ ಮರೆಯ ಮರೆಯೋದಕ್ಕೆ ಅವಕಾಶಗಳಿದೆ ಅಂತ ಒಬ್ಬ ಕೆ ಜಿ ಅವ್ರು ಬಂದಿದ್ದಾರೆ ಹೇಳ್ತಾ ಇದ್ರು ಅಂತಾನೆ ಇನ್ನು ಮುಂದೆ ನಾನು ಏಜೆನ್ ಸಿ ಆರ್ ಎಸ್ ಬಂದಿದೆ ಯಾರು ಕೊಡ್ಲಿ ಹೇಳೋದ್ರು ಯಾರು ಕೊಡೋಕು ಹೋಗುವ ಕೊಟ್ಟು ಇನ್ನೊಂದು ದೊಡ್ಡ ಸಮುದಾಯ ಮಾಡೋದಕ್ಕೆ ಮಾತನ್ನ ಹೇಳ್ತೀನಿ ಈ ಹೃದಯ ಸಿಬ್ಬಂದಿಗೆ ಭಗವಂತ ಎಲ್ಲರೂ ಎಲ್ಲವನ್ನು ಕೊಡ್ತಾನೆ ಆಗ ವಾಪಸ್ ಅದನ್ನು ಯಾವ ರೀತಿ ಕೊಡಬೇಕು ಅನ್ನೋ ದೂರದೃಷ್ಟಿಯ ಅವಕಾಶ ಮತ್ತು ಮನಸ್ಸನ್ನು ಕೂಡ ಕೊಡಬೇಕಾಗಿದೆ ಅಂತ ಒಳ್ಳೆಯ ನಮ್ಮ ಮಾನದೇ ಸೌಧ ಕೂಡ ಅಷ್ಟೇ ಮಾಡೋರು ಇದ್ದಾರೆ ಕೆಂಪಣ್ಣವರು ಕೂಡ ತುಂಬ ಬುದ್ಧಿವಂತರಾಗಿ ಕೆಲಸವನ್ನು ಮಾಡಿದ್ದಾರೆ ನಾನು ನನಗೊಂದು ಸಣ್ಣ ಸೂಚನೆಯನ್ನು ಎಲ್ಲ ಮಹಾಸ್ವಾಮಿಗಳು ವಿಶೇಷವಾಗಿ ಗದಗಿನ ಮಹಾಸ್ವಾಮಿಗಳವರು ಇಲ್ಲಿನ ಮಹಾಸ್ವಾಮಿಗಳವರು ಸೂಚನೆಯನ್ನು ಕೊಟ್ಟಿದ್ದಾರೆ ಏನ ಸೂಚನೆ ಅಂದ್ರೆ ಏನು ಇವತ್ತು ಬೆಳಗಾವಿನ ರೈಲ್ವೆ ಸ್ಟೇಷನ್ಗೆ ಪರಮ ಪೂಜ್ಯ ಶ್ರೀ ಶ್ರೀ ಶಿವಬಸವ ಮಹಾಸ್ವಾಮಿಗಳವರ ಹೆಸರನ್ನ ಮಾಡಬೇಕು ಒಂದು ಮಾತನ್ನ ಹೇಳ್ತೀನಿ ಇದೆಲ್ಲ ನನ್ನ ಯಾವುದೋ ಪೂರ್ವ ಜನ್ಮದ ನನ್ನ ತಂದೆ ತಾಯಿ ಆಶೀರ್ವಾದ ನನಗೆ ಭಗವಂತನ ಸಂದೇಶ ಸಿದ್ಧಗಂದ ಸ್ವಾಮಿಗಳಿಗೂ ನನಗೂ ನಲವತ್ತೈದು ಐವತ್ತು ವರ್ಷದ ಅಭಿನಯ ಅವಿನಾಭಾವ ಸಂಬಂಧ ಬಡವ ಪವಾಡವನ್ನು ಎಲ್ಲಿ ನೋಡ್ಬೋದು ಅದು ಮತ ಮಾನ್ಯಗಳಲ್ಲಿ ನೋಡೋದಕ್ಕೆ ಮಾತ್ರ ಸಾಧ್ಯ ಅಂತ ಮತಮಾನ್ಯಗಳು ಇವತ್ತು ಒಬ್ಬರು ಶಿವಬಸ ಮಹಾಸ್ವಾಮಿಗಳವರು ಇಷ್ಟೊಂದು ದೊಡ್ಡ ದೊಡ್ಡ ಸಂಸ್ಥೆಯನ್ನು ಮಾಡಿ ಅದನ್ನು ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಬಡವರಿಗೋಸ್ಕರವಾಗಿ ಕೇವಲ ವೀರಶೈವ ಧರ್ಮೀಯರಿಗೆಲ್ಲ ಎಲ್ಲ ಧರ್ಮೀಯರು ಕೂಡ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ ಅದೇ ರೀತಿ ಸಿದ್ದರಂಗ್ಯ ಸ್ವಾಮಿಗಳವರು ಕೂಡ ಮಾಡಿದ್ರು ಏನೋ ತಗೋತಿರ ಕಾಕತಾಳಿಯ ನಾನು ಎರಡು ಕಡೆ ಸೋತಿದ್ದೀನಿ ಸೋಮಣ್ಣ ಮುಂದೆ ಹೋದಾಗ ಭಾವನೇನಿದ್ರು ಆದ್ರೆ ದೇವಿಯಿಂದ ದೂರವಾಣಿ ಬಂದದೆ ದೇವಿ ಹೋದಾಗ ನನಗೆ ಸನ್ಮಾನ್ಯ ಅಮಿತ್ ಶಾ ಅವರು ಸರ್ ಪೂಜ್ಯ ಸನ್ಮಾನ್ಯ ಅಮಿತ್ ಶಾ ಅವರು ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬಿ ಎಲ್ ಸಂತೋಷ್ ಅವರು ತಂದು ಈ ತುಮಕೂರಿನಲ್ಲಿ ಅಭ್ಯರ್ಥಿಯಾಗಿ ಚುನಾವಣೆ ನಿಲ್ಲಿ ನಿಮಗೆ ಗುರುಗಳ ಆಶೀರ್ವಾದ ಇದೆ ಅನ್ನೋ ಮಾತನ್ನು ಹೇಳ್ತಾರೆ ಚುನಾವಣೆ ನಿಂತು ಯಾಕಾದ್ರೂ ಬಂದಪ್ಪ ಎರಡು ಕಡೆ ಕೂತಿದ್ದೀನಿ ಅಂತ ನಾನು ರಾತ್ರಿಯಲ್ಲಿ ಕುಡ್ಕೊಂಡು ಚಿಂತನೆ ಮಾಡುವಾಗ ನನಗೆ ಒಂದು ಕರೆ ಬರ್ತದೆ ಆ ಕರೆ ಬಂದಾಗ ಒಂದು ಮಾತನ್ನು ಹೇಳ್ತಾರೆ ಗುರುಗಳಿಗೆ ನೀವು ನಿಷ್ಕಲ್ಮಸವಾಗಿ ಸೇವೆ ಮಾಡಿದ್ದೀರಿ ಅವರ ಆಶೀರ್ವಾದ ನಿಂತಿದೆ ನೃತಿ ಕೇಳಬೇಡಿ ಚುನಾವಣೆ ಗೆಲ್ತೀರಾ ನೀವು ಜನ್ಮೋಣನ್ನ ಹೋಗಿ ಅನ್ನೋ ಮಾತನ್ನು ಹೇಳಿ ಇವತ್ತಿನ ಶ್ರೀಗಳವರು ತಪ್ಪ ಡಾಕ್ಟರ್ ಸಿದ್ದಲಿಂಗ ಮಹಾಸ್ವಾಮಿಗಳು ನನಗೆ ಒಂದು ಗಂಟೆ ರಾತ್ರಿಗೆ ಫೋನ್ ಮಾಡಿ ಹೇಳ್ತಾರೆ ಬಂದೂವರೆ ಭಕ್ತಾದಿಗಳೇ ಗುರುವಿನ ಗುಲಾಮನಾಗುವ ತನಕ ದೊರೆಯ ದೇಹಮೂರ್ತಿ ಅನ್ನು ಹಾಗೆ ಅಲ್ಲಿ ಹೋದೆ ಅಲ್ಲಿ ಒಂದು ಲಕ್ಷ ಎಪ್ಪತ್ತಾರು ಸಾವಿರಗಳಲ್ಲಿ ಆ ಜನ ನನ್ನನ್ನು ಸೆಂಟ್ರಲ್ ಹಾಲಲ್ಲಿ ಮುಂದಿನ ಪ್ರಧಾನಿಯನ್ನು ಆಯ್ಕೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಜಗದೀಶ್ ಸಾಹಿಬರು ಮುನ್ನೂರಕ್ಕೂ ಮೇಲ್ಕೊಟ್ಟು ಎಂಪಿಗಳಿದ್ವಿ ಎಲ್ಲರೂ ಇದ್ದಾಗ ನಾನು ಒಂದು ಕಡೆ ನಿಂತಿದ್ದೆ ಅವರ ಬಿ ಎಸ್ ಸಂತೋಷ್ ಅವರು ನಾನು ಹೋಗಿ ಒಂದು ಪ್ರಧಾನಿಗಳಿಗೆ ಒಂದು ಪಿಸ್ ಮಾಡಿ ಬಂದ್ರೆ ಅಂದರು ಅರವಾಯ ಸರ್ ಏನು ತೊಂದರೆ ನಾನು ನಿಂತಿದ್ದೆ ಇನ್ನೇನು ಕಡಿಮೆ ಆಗಿದೆ ಅಂತ ನನ್ನ ತನ್ನದು ನಾನು ಹೋಗಿ ಒಂದು ಗುಲಾಬಿಯನ್ನು ಕೊಡಕ್ಕೆ ಹೋದರೆ ಪ್ರಧಾನಿಗಳು ನನ್ನನ್ನು ಆಲಂಗಿಸಿಕೊಂಡು ನಿಮ್ಗೆ ಹಾಕೋದು ಡಬಲ್ ಕಂಗ್ರಾಚುಲೇಷನ್ ಸೋಮಣ್ಣ ಅದಾದ್ಮೇಲೆ ಇಬ್ಬರು ಮುಖ್ಯಮಂತ್ರಿಗಳು ಸರಿ ಎದನ್ ಜಗದೀಶ್ ಎಂದ್ರ ಬೊಮ್ಮಾಯಿ ಅವರು ಆಯ್ತಾರೆ ಅವರಿಬ್ಬರನ್ನ ಬಿಟ್ಟು ನನ್ನನ್ನೇ ಹೋಗಿ ರಾಷ್ಟ್ರದಲ್ಲಿ ಭಾರತ ಸರ್ಕಾರದಲ್ಲಿ ಮಂತ್ರಿ ಮಾಡಿದ್ರು ಆ ಮಂತ್ರಿಯಾಗಿ ಇವತ್ತು ನಾನು ಮಜ್ಜಿಗೆ ಬಂದಿಲ್ಲ ಒಬ್ಬ ಭಕ್ತರಾಗಿ ಮಟ್ಟಿಗೆ ಬಂದಿದ್ದೇನೆ ಈ ಸಂದರ್ಭದಲ್ಲಿ ಎಲ್ಲೋ ಕೂಡ ಎಲ್ಲ ಭಗವಂತನ ದೈಹಿ ಅವರ ಸಂದೇಶ ನಿಮಿಷ ಯಾಕಾದ್ರು ಏನೋ ಮಾಡ್ತಿರೋದು ಇದು ಆಗೋದಕ್ಕೆ ಕೆಲಸ ನಮ್ಮದೇ ಒಂದು ರೀತಿ ಇಚ್ಛೆ ಇದ್ದರೆ ಭಗವಂತನೂ ಮತ್ತೊಂದು ಇಚ್ಛೆ ಇರ್ತದೆ ನಿಷ್ಕಲ್ಮಸವಾಗಿ ತಾನು ಮಾಡುವ ಕಾರ್ಯಕ್ರಮಗಳಲ್ಲಿ ಕೆಲಸ ಕಾರ್ಯಗಳನ್ನು ಯಾವುದೇ ಉದ್ದೇಶ ಇಲ್ಲದೆ ತನ್ನ ಕಾರ್ಯವನ್ನು ನಿರ್ವಹಣೆ ಮಾಡಿದ್ರೆ ಕಲಿಯುಗದ ಅಂತ್ಯದಲ್ಲೂ ಕೂಡ ನಾವು ಎಲ್ಲೋ ಒಂದು ಕಡೆ ಭಗವನ್ನ ನಮ್ಮ ಆಶೀರ್ವಾದ ಮಾಡ್ತಾನೆ ಅನ್ನೋದಕ್ಕೆ ಈ ಸೋಮಣ್ಣ ಒಂದು ಸಣ್ಣ ಉದಾಹರಣೆ ಅನ್ನೋದನ್ನು ತುಂಬ ಸಂತೋಷದಿಂದ ಹೇಳೋದಕ್ಕೆ ಇಚ್ಛೆ ಪಡ್ತಾ ನನಗೆ ಇವತ್ತು ಅಧಿಕಾರಿಗಳ ಸಭೆಯನ್ನು ಕರೆದಿದ್ದೇನೆ ಜಗದೀಶ್ ಶೆಟ್ಟರ್ ಸಾಹೇಬ್ ಎಲ್ಲಿದ್ದಾರೆ ಇವಾಗ ಸುರೇಶ್ ಬಾಧಮ್ಮ ಸುರೇಶ್ ಅಂಗಡಿ ಅವರು ಒಂದು ಅವರಿಗೆ ಹುಬ್ಬಳ್ಳಿಯಿಂದ ಬೆಳಗಾವಿಗೆ ಡೈರೆಕ್ಟ್ ಆಗಿರೋದು ರೈಲನ್ನು ತರಬೇಕು ರೈಲು ಯೋಜನೆಯನ್ನು ಮಾಡಬೇಕು ಅಂತ ಹೇಳಿ ಒಂಬೈನೂರ ತೊಂಬತ್ ಕೋಟಿ ರೂಪಾಯಿಗಳನ್ನು ಸಾಕ್ಷ್ಯ ಮಾಡಿ ಒಂದಿಂಚೂ ಕೂಡ ಜಾಗವನ್ನು ಅಲ್ಲಿಂದ ಇಲ್ಲಿವರೆಗೂ ಕೂಡ ಪಡ್ಕೊಳಕ್ಕಾಗಿರಲಿಲ್ಲ ನಂಗೆ ಯಾವುದೋ ಜಾಗ ಅಂದ್ರೆ ಪುಣ್ಯ ಒಂದು ಕಡೆ ಜಗದೀಶ್ ಬಂದು ಮತ್ತೊಂದು ಕಡೆಯಲ್ಲಿ ರಾಣ ಜೋಶಿ ಬಂದರು ಇಲ್ಲಿಂದು ತುಮಕೂರಿನ ನಮ್ಮ ಬೆಳಗಾವಿನ ವ್ಯಾಪಾರದಲ್ಲಿ ಬರ್ತಕ್ಕಂಥ ಆರುನೂರು ಎಕರೆಯಲ್ಲೂ ಕೂಡ ಮಾರ್ಚ್ ಮೂವತ್ತನೇ ತಾರೀಕು ಒಳಗಡೆ ರೈಲ್ವೆ ಇಲಾಖೆಗೆ ಹಸ್ತಾಂತರ ಮಾಡೋದಕ್ಕೆ ಕರ್ನಾಟಕ ಸರ್ಕಾರಕ್ಕೆ ನಾವು ಈಗಾಗಲೇ ಒಂದು ವಿನಂತಿಯನ್ನು ಮಾಡಿದ್ದೇವೆ ಅದೇ ರೀತಿಯಾಗಿ ಹುಬ್ಬಳ್ಳಿಯ ಭಾಗದಲ್ಲಿ ಬರ್ತಕ್ಕಂಥ ಇನ್ನೂರ ಇಪ್ಪತ್ತೆಂಟು ಎಕರೆಯಲ್ಲಿ ನಲವತ್ಮೂರು ಎಕರೆ ನಮಗೆ ಕೊಂದಾಗಿತ್ತು ಅದನ್ನೇ ಹೋಗಿ ಬಗೆಹರಿಸಿ ಮಾರ್ಚ್ ಏಪ್ರಿಲ್ ಮೇ ಒಳಗಡೆ ಆ ಒಂದು ಕಾರ್ಯವನ್ನು ಪ್ರಾರಂಭ ಮಾಡಬೇಕು ಅನ್ನೋದು ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿರೋ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಒಂದು ಅಭಿಲಾಷೆ ಆಗಿದೆ ಸೂಚನೆ ಆಗಿದೆ ಆ ಕೆಲಸವನ್ನು ನಾನು ಸಭೆಗೆ ಹೋಗಬೇಕಾಗಿದೆ ಭಕ್ತಾದಿ ಹಿರಿಯರಲ್ಲಿ ತಾಯಂದಿರಲಿ ಪೂಜೆ ಇರಲಿ ನನ್ನ ಮನವಿ ಇಷ್ಟೇನೆ ಯಾವ ಸ್ವಾಮಿಗಳಲ್ಲಿ ಯಾವ ರೀತಿಯಾದ ಶಕ್ತಿ ಇಲ್ಲೂ ಗೊತ್ತಿಲ್ಲ ಯಾರೋ ಒಂದು ಎಲ್ಲೋ ಅಲ್ಲೋ ಇಲ್ಲೋ ಒಂದು ಸಣ್ಣ ಇದಾದ್ರೆ ಅದನ್ನು ನಿಮ್ಮಿಸ್ಟ ಯಾರು ಕೂಡ ಮಾಡಬಾರ್ದು ವೀರಶೈವ ಧರ್ಮಿಯರು ಎಲ್ಲಾ ಧರ್ಮಿಯರ ಜೊತೆಯಲ್ಲಿ ಸಾಮಾಡ್ಬೇಕಾ ಅವ್ರ ಜೊತೆ ಕೂಡಿ ಮಾಡುವಂತಕ್ಕಂಥ ಕೆಲಸವನ್ನ ಮಾಡಿದ್ದೇನೆ ಪೂಜ್ಯ ಮಹಾಸ್ವಾಮಿಗಳವರ ಅನೇಕ ಪವಾಡಗಳು ಅವ್ರ ನಡೆ ರೀತಿ ವಿಶೇಷವಾಗಿ ಭಾರತೀಯ ಮಹಾಸ್ವಾಮಿಗಳು ಈ ಭಾಗದಲ್ಲಿ ತಕ್ಕಂತ ಅಂಥ ಮಠಮಾನಿಗಳು ಪ್ರತಿಯೊಬ್ಬ ಕೂಡ ತಮ್ಮ ತಮ್ಮ ಕರ್ತವ್ಯವನ್ನ ನಿರ್ವಹಣೆ ಮಾಡುವಾಗ ಭಕ್ತನಿಗೆ ವಿಶೇಷವಾಗಿ ಸಮಾಜಕ್ಕೆ ಯಾವುದೇ ಸಮಾಜಕ್ಕೆ ಇತಿಹಾಸದಕ್ಕೂ ದೊಡ್ಡ ಇತಿಹಾಸ ಇಲ್ಲ ಯಾವುದೇ ಬೇರೆ ಬೇರೆ ಸಮಾಜಗಳಿಗೆ ವೀರಶೈವ ಲಿಂಗಾಯತ ಸಮಾಜಕ್ಕೆ ಇರ್ತಕ್ಕಂಥ ಇತಿಹಾಸ ಇತಿಹಾಸಕ್ಕೆ ಪುರವಣೆಯ ಪುರಾವಣೆಯನ್ನು ಬರೆದಂಥವ್ರು ಹೊಣಮಾನ್ಯಗಳು ಚರಮೂರ್ತಿಗಳು ಬಸವಣ್ಣವರು ಮತ್ತೊಂದು ಕಡೆ ಆದರೆ ಮತ್ತೊಂದು ಕಡೆ ಪುಣ್ಯಾ ಮಾತ್ರ ಹೇಳಿ ಪೂಜೆ ಸಿದ್ದೇಶ್ವರ ಮಹಾಸ್ವಾಮಿಗಳವರನ್ನ ನಾವು ಯಾವಾಗಲೂ ಕೂಡ ಪೂಜೆ ಮಾಡಬೇಕಾಗಿರ್ತದೆ ಅವರನ್ನು ನೆಲೆಸ್ಕೋಬೇಕಾಗಿರ್ತದೆ ಅವರಿಂದ ಬರ್ತಕ್ಕಂಥ ಅನೇಕ ಚಿಂತನೆಗಳು ಅವರ ದೂರದೃಷ್ಟಿ ಅವರ ಬಾಯಿಯಲ್ಲಿ ಬರ್ತಾ ಇದ್ದಂಥ ಸಂದೇಶಗಳನ್ನು ನಾನು ಕೂಡ ಅದರ ಬದ್ಧವನಾಗಿದ್ದೇನೆ ರುದ್ರಾಕ್ಷಿ ಮಠ ನಾನೂರು ರುದ್ರಾಕ್ಷಿ ಮಠ ಪ್ರಸ ಈಗಾಗಲೇ ದೇಶಕ್ಕೆ ರಾಜ್ಯಕ್ಕೆ ಅಲ್ಲ ವಿಶ್ವದ ಒಕ್ಕಟ್ಟದಲ್ಲಿ ಇದಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಡಬೇಕು ಅನ್ನೋ ಮಾತನ್ನು ಹೇಳುವ ಸಂದರ್ಭದಲ್ಲಿ ಪೂಜೆಯಲ್ಲಿ ಕೇಳಿದ್ರು ಸ್ವಾಮೀಜಿ ದೇವದಲ್ಲಿ ಎಲ್ಲೆನಿದೇ ಬೆಳೂರಿನಲ್ಲಿ ಇದೆ ಇದೆ ಅಂತ ಹೇಳಿ ಕೊನೆಗೆ ಒಂದು ಮಾತನ್ನ ಹೇಳಿದ್ರು ಪೂಜೆಯರು ದೆಹಲಿಯಲ್ಲೂ ಕೂಡ ಒಂದು ಐ ಎಸ್ ಅನ್ನ ಒಂದು ಬಿಲ್ಡಿಂಗ್ ಮಾಡಿದ್ದೀವಿ ಉಚಿತವಾಗಿಯೇ ಭಕ್ತನ ಮಕ್ಕಳಿಗೆ ಐ ಎ ಎಸ್ ಮಾಡಿ ಅದನ್ನು ನಡೆಸ್ತಾ ಇದ್ದೀವಿ ಮತ್ತೊಂದು ಸಾರಿ ದೇಹ ನನ್ನ ಮನೆಗೆ ಬಂದು ಅದೇ ನಾವು ಆಶೀರ್ವಾದ ಮಾಡಿ ಇದು ನಾನು ಕೂಡ ನಿಮ್ಮ ಜೊತೆ ಬರ್ತೀನೋ ಮಾತನ್ನು ಹೇಳಿ ಇಂಥ ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲ ಪೂಜೆಯನ್ನು ಇತಿಹಾಸ ಪುರುಷರನ್ನ ಈ ದೇಶಕ್ಕೆ ಈ ನಾಡಿಗೆ ಕೊಟ್ಟಂತ ಕೊಡುಗೆಯನ್ನ ಮನೆ ರುದ್ರಾಕ್ಷಿ ಮಠ ಪ್ರಾಯಶಃ ಸೂರ್ಯಚಂದ್ರ ಎಲ್ಲಿಯವರು ಇದ್ದಾರೋ ಅಲ್ಲಿವರೆಗೂ ಕೂಡ ಶ್ರೀಮಠ ಎತ್ತದೇ ಅದರ ಇತಿಹಾಸ ಈಗ ಮುಂದುವರಿತದೆಂಬ ಮತ್ತೊಮ್ಮೆ ಎಲ್ಲ ಹಿರಿಯರಿಗೆ ಪೂಜೆ ತಾಯಂದಿರಿಗೆ ಮತ್ತೆ ಹಿರಿಯರ ಮಾಧ್ಯಮಗಳಿಗೆ ವಂದನೆಗಳನ್ನ

ಬೆಳಗಾವಿನ ಏನು ಹೊತ್ತಿನ ನಾಗಲೂರು ರುದ್ರಾಕ್ಷಿ ಮಠದ ಎರಡೂ ಕೋವಿಡ್ ಕೆಲಸಗಳನ್ನು ಕೂಡ ಏಕಕಾಲದಲ್ಲಿ ಒಂದೇ ಸಾರಿ ನಾವು ಅದನ್ನು ಮಾಡ್ತಕ್ಕಂಥಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಸದಾ ಇದೆಯನ್ನು ಪ್ರಾರ್ಥನೆ ಮಾಡಿ ನನ್ನ ಮನಸ್ಸು ನಮಸ್ಕಾರ